ಬನ್ನಿ, ಇವತ್ತು ಹತ್ತಿರದ ಗುಡ್ಡೆಯ ತುದಿಗೆ ಹೋಗುವ. ಗುಡ್ಡೆ ಹತ್ತಿರ ಬಂತು, ಇನ್ನು ಗುಡ್ಡೆ ಹತ್ತುವ ಕಾರ್ಯಕ್ರಮ. ಜೋರಾಗಿ ಬಂದ ಮಳೆಗೆ ಕೊರೆದು ಹೋದ ಮಣ್ಣು. ಹಕ್ಕಿಗಳೆಲ್ಲ ಗೂಡು ಸೇರುವ ಸಮಯ. ನಾನು ಗುಡ್ಡೆ ಹತ್ತಲಿಕ್ಕೆ ಹೊರಟಿದ್ದೇನೆ. ನಾ ಸಣ್ಣವರಿದ್ದಾಗ ನಾವೆಲ್ಲ ಇಲ್ಲಿ ಗುಡ್ಡೆ ತುದಿಗೆ ಆಗಾಗ ಬರ್ತಾಯಿದ್ದೆವು. ಈಗ ಬರುವುದೇ ಕಮ್ಮಿಯಾಗಿದೆ. ಈಗ ಹತ್ತಿ ನೋಡುವ, ದಾರಿಯೂ ಕೂಡ ಉಂಟಾ ಇಲ್ವ ಅಂತ ಗೊತ್ತಿಲ್ಲ, ನೋಡ್ಕೊಂಡು ಹೋಗಬೇಕು. ದಾರಿ ಸಿಗಲಿಲ್ಲ ಅಂದರೆ ಮಾಡಿಕೊಂಡು ಹೋಗಬೇಕಷ್ಟೆ. ಎಲ್ಲಿ ಸೂರ್ಯಾಸ್ತ ನೋಡಿ, ಆಗಲಿಲ್ಲ, ಇನ್ನು ತುಂಬ ಹೊತ್ತು ಉಂಟಲ್ಲ. ಇಲ್ಲಿಂದ ಆ ಕಡೆಯ ಕಾಡು ಕಾಣ್ತಾ ಉಂಟು, ಹೊಳೆಯ ಆಚೆ ಬದಿಗಿನ ಕಾಡು. ಮೊದಲು ಇಲ್ಲಿ ಎಲ್ಲ ಈ ಕಾಡಿನಲ್ಲಿ ಹುಲಿಗಳಿದ್ದವು ಅಂತ ನನ್ನ ಅಜ್ಜಿ ಹೇಳಿದ ನೆನಪು. ಹೊಳೆಗೆ ನೀರು ಕುಡಿಲಿಕ್ಕೆಲ್ಲ ಆ ಮೇಲಿನ ಕಾಡಿನಿಂದ ಹುಲಿ ಬರ್ತಿತ್ತಂತೆ. ತುಂಬ ವರ್ಷ ಮೊದಲು ನರಿ ಕೂಗುವುದು ಕೇಳ್ತಾ ಇತ್ತು, ಈಗ ಕೇಳ್ತಾ ಇಲ್ಲ. ಓಡಿಕೊಂಡು ಓಡಿಕೊಂಡು ಹೋಗುದು. ನೋಡಿ, ಇದು ಚೂರಿ ಮುಳ್ಳು ಅಂತ, ಚೂರಿ ಮುಳ್ಳಿನ ಗಿಡ. ಇದರಲ್ಲಿ ಸಣ್ಣ ಸಣ್ಣ ಹಸಿರು ಬಣ್ಣದ ಕಾಯಿಗಳುಂಟಲ್ಲ, ಅದು ಹಣ್ಣಾಗ್ತದೆ. ಹಣ್ಣಾದಾಗ ಕಪ್ಪಾಗ್ತದೆ. ಹಕ್ಕಿಗಳೆಲ್ಲ ತಿಂತವೆ, ಮನುಷ್ಯರು ತಿಂತಾರೆ, ಮಕ್ಕಳು. ನಾವೆಲ್ಲ ತುಂಬ ತಿಂತಿದ್ದೆವು. ಈಗ ಬಂತು ಗುಡ್ಡೆ ಕಾಡು. ನೋಡಿ ಏನೆಲ್ಲ ಉಂಟು ಇಲ್ಲಿ. ನಾವು ಸಣ್ಣದಿರುವಾಗ ಇಲ್ಲಿ ಏನು ಗಿಡ ಎಲ್ಲ ಇರಲಿಲ್ಲ, ಮತ್ತು ಗೌರ್ಮೆಂಟ್ನವರು ಈ ಗಾಳಿ ಮರ, ಅಕೇಶ ಎಲ್ಲ ಹಾಕಿದರು. ಇದು ಗಾಳಿ ಮರ, ಗಾಳಿ ಬರುವಾಗ ಶಬ್ದ ಮಾಡ್ತದೆ. ಇದು ನನಗೆ ಅನ್ನಿಸ್ತದೆ ಈ ಹಿಮಾಲಯಸಲ್ಲೆಲ್ಲ ಇರ್ತದಲ್ಲ ಪೈನ್, ಅದೇ ಜಾತಿದು ಕಾಣ್ತದೆ. ಪೈನ್ ಮರದ ಎಲೆಗಳು ಇದೇ ಥರ ಸಾಧಾರಣ, ಮತ್ತು ಅದರ ಕಾಯಿ ದೊಡ್ಡದಿರ್ತದೆ. ಇದರ ಕಾಯಿ ಎಲ್ಲಿ ಉಂಟು ಮೇಲೆ ಕಾಣುತ್ತದೆ, ಸ್ವಲ್ಪ ಸಣ್ಣ ನೆಲ್ಲಿಕಾಯಿ ಗಾತ್ರದಷ್ಟೇ. ಈ ಕಾಡಿಗೆ ಬಂದರೆ ಹಿಮಾಲಯದ ಬೆಟ್ಟ ಹತ್ತಿದಾಗೆ ಆಗ್ತದೆ. ಯಾಕಂದರೆ ಮರಗಳು ಕೂಡ ಅದೇ ರೀತಿ ಕಾಣ್ತಾ ಇದೆ ನನಗೆ. ಮತ್ತು ಯಾರ್ಯಾರು ಇಲ್ಲ, ಏಕಾಂತ. ಕೆಲವು ಸರ್ತಿ ಹೀಗೆ ಯಾರು ಹೆಚ್ಚು ಹೋಗದ ಜಾಗೆಗೆ ಹೋಗಬೇಕು, ಏಕಾಂತ ಜಾಗೆಗೆ, ಬೆಟ್ಟ ಗುಡ್ಡ ಕಾಡು. ಈ ಮನುಷ್ಯರ ಸಂಘ ಮಾಡಿ ಮಾಡಿ ಕಾಡಿಗೆ ಬಂದಾಗ ಈ ಮರ ಗಿಡ ಮರಗಳ ಜೊತೆ ಇದ್ದಾಗ ಒಂಥರ ಖುಷಿ ಆಗ್ತದೆ. ಇಲ್ಲಿಂದ ನೋಡಿದಾಗ ಒಂದೇ ಮರದ ಹಾಗೆ ಕಾಣ್ತದೆ, ಮರದ ಸಾಲಿದೆ. ಕೆಳಗಡೆಗೆ ಹೋಲಿಸಿದರೆ ಇಲ್ಲಿ ಸ್ವಲ್ಪ ತಾಪಮಾನ ಕಡಿಮೆ, ಚಳಿ ಹೆಚ್ಚು. ನೋಡಿ, ಸುತ್ತಲೂ ಕಾಡು. ಗುಡ್ಡೆಯ ತುದಿಗೆ ಬಂದು ಬಹಳ ಖುಷಿ ಆಗ್ತಾ ಉಂಟು. ಯಾಕಂದರೆ ತುಂಬ ಸಮಯ ಆಯಿತು ನಾನು ಕೂಡ ಬರದೆ. ಈಗ ಸಾಧಾರಣ ಗುಡ್ಡೆಯ ತುದಿಗೆ ಬಂದಾಯಿತು. ಇಲ್ಲಿ ಸ್ವಲ್ಪ ಸಮತಟ್ಟು ಪ್ರದೇಶ ಉಂಟು. ಇಲ್ಲಿಂದ ಒಂದು ಕಲ್ಲೆಲ್ಲ ಇತ್ತು ಹಾಂ ಆ ಕಡೆ. ಇಲ್ಲಿ ನೋಡುವ ನೋಡಿ. ಆಹಾ, ಹೌದು, ಗುಡ್ಡೆ ಮೇಲೆ ಬಂದಾಯಿತು. ಇನ್ನೆಂತ ಮಾಡೋದು? ಸ್ವಲ್ಪ ಹೊತ್ತು ಸುಮ್ಮನೆ ಕೂತ್ಕೊಳ್ಳುವ. ಇನ್ನು ಸೂರ್ಯಾಸ್ತ ಆಗಲಿಕ್ಕೆ ಸ್ವಲ್ಪ ಹೊತ್ತುಂಟು. ಕಣ್ಣಿಗೆ ಹೊಡಿತಾ ಇದ್ದಾನೆ ಸೂರ್ಯ.
ಸೊಳ್ಳೆ ಬರಲಿಕ್ಕೆ ಶುರುವಾಯಿತು. ಇನ್ನು ಬೇಗ ಜಾಗ ಖಾಲಿ ಮಾಡೋದು ಒಳ್ಳೆಯದು. ಸಣ್ಣವರಿದ್ದಾಗ ಇಂಥ ವಸ್ತುಗಳೆಲ್ಲ ಖುಷಿ ಕೊಡ್ತಾ ಇತ್ತೇನೋ. ಏನಿದೆ ಇದರಲ್ಲಿ ಅಂತ ಅನ್ನಿಸ್ತಲ್ಲ. ಏನಾದರೂ ಒಂದು ಆಕಾರವನ್ನು ನೋಡ್ಬೋದು, ಕಲ್ಪಿಸ್ಬೋದು. ಹೌದು, ಸೊಳ್ಳೆ ಜೋರು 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 ಕಚ್ಚುತ್ತಾ ಉಂಟು ದೇವರೇ. ಕೆಳಗೆ ಇಳಿಯುವ. ಎಲ್ಲ ಮನೆಗಳು ಕೆಳಗೆ ಇವೆ. ಗುಡ್ಡದ ಮೇಲೆ ಬಂದು ಗಮನಿಸಲಿಕ್ಕೆ ಬಹಳ ಖುಷಿ ಆಗ್ತದೆ. ಯಾಕಂದರೆ ನೋಡಿ, ಎಲ್ಲ ಜಗತ್ತಿನಿಂದ ಸ್ವಲ್ಪ ದೂರ ಬಂದು ಅದನ್ನು ಜಗತ್ತನ್ನು ಗಮನಿಸಿದ ಹಾಗೆ ಅನ್ನಿಸ್ತದೆ. ಶಬ್ದಕ್ಕೆ ಸಿಗದಂತಹ ಏನೋ ಒಂದು ಅನುಭವ ಆಗ್ತಾ ಉಂಟು. ಗುಡ್ಡೆ ಮೇಲೆ ಬಂದು ಬಹಳ ಖುಷಿ ಆಗ್ತಾ ಇದೆ. ಒಂದೇ ಒಂದು ಖುಷಿ ಆಗದ ಅನುಭವ ಅಂದರೆ ಸೊಳ್ಳೆಗಳು ತುಂಬ ಕಚ್ಚುತ್ತಾ ಇವೆ. ಆದ ಕಾರಣ ಬೇಗನೆ ಇನ್ನು ಕೆಳಗೆ ಹೋಗಬೇಕು. ಇಲ್ಲಿ ಹಿಂದೆ ಕಾಣ್ತಾ ಇರುವ ಒಂದು ಗಿಡ, ಈ ಎಲೆ ಉಂಟಲ್ಲ, ಇದನ್ನು ನೀರಿನ ಜೊತೆ ಹಿಚುಕಿದಾಗ ಒಳ್ಳೆ ಜೇನುತುಪ್ಪದ ಹಾಗೆ ದಪ್ಪನೆಯಾದ ರಸ ಬಿಡುಗಡೆ ಆಗ್ತದೆ ಇದರಿಂದ. ಮತ್ತು ಅದನ್ನು ತಲೆಗೆ ಹಚ್ಚಿ ಸ್ನಾನ ಮಾಡುವುದು, ಕೂದಲು ಚಂದ ಚಂದ ಆಗ್ತದೆ ಕೂದಲು, ಮತ್ತು ತಲೆಗೆ ತಂಪು ಸಹ ಅದು. ನೋಡಿ ಬಳ್ಳಿ ಹೇಗೆ ಹಬ್ಬಿದೆ ಅಂತ. ಒಂದರ ಮೇಲೆ ಇನ್ನೊಂದರ ಅವಲಂಬನೆ. ಇದಕ್ಕೆ ನೆಕ್ಕರಿಕ ಅಂತ ಹೇಳ್ತಾರೆ. ಇದು ಕಾಡು ಗಿಡ. ಚಿಗುರೆಲೆ ಮತ್ತು ಹೂವನ್ನೆಲ್ಲ ತಂಬುಳಿ ಚಟ್ನಿ ಎಲ್ಲ ಮಾಡಲಿಕ್ಕಾಗ್ತದೆ. ಗೇರು ಬೀಜದ ಗಿಡ ಹೂವು ಬಿಟ್ಟಿದೆ. ಸುತ್ತಲೂ ಒಮ್ಮೆ ನೋಡಿ ಬಿಡುವ, ಎಂತೆಲ್ಲ ಗುಡ್ಡೆ.
ಯಾವುದೋ ಬೇರೆ ಗ್ರಹದಿಂದ ಭೂಮಿಯನ್ನು ನೋಡುತ್ತಾ ಇರುವ ಹಾಗೆ ಅನ್ನಿಸ್ತು ನನಗೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಚಾನೆಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗದೇ ಇದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ.